ಮೂರು ದಿವಸದಿಂದ ಎಲ್ಲ ವಿಲೇಜಸ್ಗೆ ವಿಸಿಟ್ ಕೊಟ್ಟಿದ್ದೀನಿ. ಎಲ್ಲ ವಿಲೇಜಸ್ನಲ್ಲಿ ಹೀಗೆ ಬೆಳಗ್ಗೆ ಇಸ್ಲಾಂಪುರ್, ಎರ್ನಲ್ಲಿ, ಬೊಂಪಲ್ಲಿ ಮಾಡಿ ಈಗ ಈಗ ಇಮಾಮಾಬಾದ್ ಹಳ್ಳಿನಲ್ಲಿ ಇದ್ದೀನಿ. ಇವತ್ತು ಮೂರನೇ ದಿವಸ ಇದೆ. ಯಾಕಂದ್ರೆ ನಾಲ್ಕನೇ ತಾರೀಕಿಗೆ ಕ್ಯಾಬಿನೆಟ್ ಮೀಟಿಂಗ್ ಇಟ್ಟಿದ್ದಾರೆ ಸಿ ಎಂ ಅವರು, ಡಿಪ್ಟಿ ಸಿ ಎಂ ಅವರು, ಮತ್ತೆ ಎಲ್ಲ ನನ್ನ ಏರಿಯಾದು ವಿಲೇಜಸ್ ಎಷ್ಟು ಲಾಸ್ ಆಗಿದೆ, ಸಿಟಿನಲ್ಲಿ ಎಷ್ಟು ಲಾಸ್ ಆಗಿದೆ, ಅದು ಎಲ್ಲ ನಾನೇ ಸ್ವಂತ ನೋಡಿ ಎಲ್ಲ ಆಫೀಸರ್ಸ್ ಜೊತೆಗೆ ಇದ್ದಾರೆ. ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಹಾರ್ಟಿಕಲ್ಚರ್ ಆಫೀಸರ್ ಇದ್ದಾರೆ, ಅಗ್ರಿಕಲ್ಚರ್ ಇದ್ದಾರೆ, ಕೆ ಇ ಬಿ ಅವರು ಇದ್ದಾರೆ. ನನಗೆ ಎಸ್ಪೆಷಲಿ ಇಮಾಮಾಬಾದ್ ಹಳ್ಳಿನಲ್ಲಿ ಸುಮಾರು ಇಲ್ಲಿ ರೋಡ್, ಡ್ರೈನ್ ಬೇರೆ ಬೇರೆ ಕೆಲಸ ಆಗಿದೆ. ಆದರೂ ಇದು ಒಂದು ಇಲ್ಲಿ ಒಂದು ಬ್ರಿಡ್ಜ್ ಕೆಲಸ ನನಗೆ ಎರಡು ಸಲ ಹೇಳಿದರು. ಅದು ಈಗ ನೀರು ಬಂದು ತುಂಬಾ ಸೀರಿಯಸ್. ಯಾಕಂದ್ರೆ ಈ ಸೈಡ್ ತೆಲಂಗಾಣ ಇದೆ, ಲಾಸ್ಟ್ ಬಾರ್ಡರ್ ತೆಲಂಗಾಣ. ಈಗ ಈ ಈ ಸೈಡ್ ಮಹಾರಾಷ್ಟ್ರ ಬರ್ತದೆ. ಮಹಾರಾಷ್ಟ್ರ ಅವರು ತುಂಬಾ ನೀರು ಬಿಟ್ಬಿಟ್ಟಿದ್ದಾರೆ. ಅದ್ರ ಸಲುವಾಗಿ ಎಲ್ಲಾ ರೈತರು ಸಮಸ್ಯೆನಲ್ಲಿ ಇದ್ದಾರೆ, ಬಡವರು ಸಮಸ್ಯೆನಲ್ಲಿ ಇದ್ದಾರೆ. ನಾನು ಈಗ ಸ್ವಂತ ಬಂದು ನೋಡಿದ್ದೇನೆ. ನೋಡಿ ಎಲ್ಲ ಎಸ್ಟಿಮೇಟ್ ರೆಡಿ ಮಾಡಿಸಿ ಮುಂದಿನ ದಿವಸನಲ್ಲಿ ಇದು ಒಂದು ಬ್ರಿಡ್ಜ್ ಮಾಡ್ಕೊಡ್ತೇನೆ ಅಂತ ಇಲ್ಲಿ ಎಲ್ಲರಿಗೆ ಮೀಡಿಯಾ ಥ್ರೂ ಎಲ್ಲರಿಗೆ ಒಂದು ಮೆಸೇಜ್ ಕೊಡ್ಲತ್ತೇನೆ. ಮತ್ತೆ ಇನ್ನ ಒಂದು ಹತ್ತು ವಿಲೇಜಸ್ ಬಿಟ್ಟು ಹೋಗಿದೆ. ಒಂದ್ ಎರಡು ದಿವಸ ಬಿಟ್ಟು ಅದು ಮಾಲೆಗಾಂವ್, ಜಾಂಪಾಡ್, ಚಿಮ್ಕೋಡ್, ಕಾಪ್ಲಾಪುರ್ ಅಲ್ಲಿ ಅವರು ಕರೀಲತ್ತಾರೆ. ಯಾಕಂದ್ರೆ ಆ ಸೈಡ್ ನದಿ ಇದೆ, ಎಲ್ಲ ಎರಡೆರಡು ಕಿಲೋಮೀಟರ್ ಒಳಗ್ ಬಂದ್ಬಿಟ್ಟಿದೆ. ಅದು ನೆಕ್ಸ್ಟ್ ವಿಸಿಟ್ ಕೊಡ್ತೇನೆ.
ಸರ್ ಸರ್ ನಿನ್ನೆ ಎರಡು ಕೋಟಿ ನಲವತ್ನಾಲ್ಕು ಲಕ್ಷ.
ನಮ್ಮೆಲ್ಲರಿಗೆ
ಗ್ರಾಮಸ್ಥರ ಪರವಾಗಿ ನಾನು ಮಾತಾಡಕ್ ಇಚ್ಛೆ ಪಡ್ತೀನಿ. ಇದು ರೋಡ್ ಈ ತರ ಇತ್ತು, ಮನುಷ್ಯರು ಹೋದ್ರೆ ಹಿಂಗ್ ಕಾಣ್ತಿದ್ದಿಲ್ಲ, ಒಟ್ಟು ಮನುಷ್ಯರ್ ಎತ್ತರ ಇತ್ತು. ನಾವು ಗ್ರಾಮ ಪಂಚಾಯತ್ ವತಿಯಿಂದ ಆ ಕಡೆಯಿಂದ ಈ ಈ ಕಡೆ ತನ ನಾವು ಮಾಡಿದೇವು ಲಾಸ್ಟ್ ಇಯರ್. ಇವಾಗ ಇಷ್ಟೇ ಇದಾಗ್ಯದ, ಒಂದ್ ಹದಿನೈದು ಫೀಟ್ ಕ್ರಾಸ್ ಆದ್ರೆ ಮುಂದೆ ಯಾರೋ ಹೋಯ್ತಾರೆ, ಯಾರೋ ಬರ್ತಾರ. ಈ ಮಂಬದ್ ಗ್ರಾಮದಾಗ ಒಂದ್ ಯಾವ್ದಾರ ನಮ್ ಸಚಿವರು ಕೋಟದ ಕೆಲಸ ಆಗ್ಬೇಕಂದ್ರೆ ಫಸ್ಟ್ ಇದು ಮಾಡಿ ಅವ್ರು ಮುಂದೆ ಹೋಗ್ಬೇಕಂತ ನಮ್ದೊಂದು ಆಸೆ ಅದ.
ರಿಕ್ವೆಸ್ಟ್ ಮಾಡ್ತಾರೆ.
ರಿಕ್ವೆಸ್ಟ್ ಮಾಡ್ತೀನಿ, ಈ ಮೆಂಬರ್ ಪರವಾಗಿ ಇದೊಂದು ಬ್ರಿಡ್ಜ್ ಮಾಡ್ಬೇಕಂತ ಅವ್ರ ಮೇಲೆ ಕಳಕಳಿ ವಿನಂತಿ ಅಂತ ಹೇಳಿ ಸಾಹೇಬರಿಗೆ ಒಂದು ಮನವರಿಕೆ ಮಾಡ್ಕೊಡು.
ರಹೀಂ ಖಾನ್ ಸಚಿ ಸಚಿವರು ನಮ್ಮ ಇಮಾಮಾಬಾದ್ ಗ್ರಾಮಕ್ಕ ಇಡೀ ಬೀದರ್ ಎಲ್ಲಾ ಇಲಾಖೆ ಅಂದ್ರೆ ಒಂದ್ ಬೀದರ್ ಜಿಲ್ಲಾಡಳಿತನೇ ನಮ್ಮ ಊರಿಗೆ ಕರ್ಕೊಂಡ್ ಬಂದಾರ. ಇಂಥ ಒಂದ್ ಸಣ್ಣ ಹಳ್ಳಿಗೆ ಇಂಥ ಒಂದ್ ಮಳಿ ಅದೆಲ್ಲ ಬಿದ್ದಾಗ ಕರ್ಕೊಂಡ್ ಬಂದಾರ. ಯಾವುದೇ ಸಮಸ್ಯೆ ಇರ್ಲಿ, ಎಲ್ಲಾ ಸಮಸ್ಯೆ ಬಗೆಹರಿಸಂತ ಒಂದು ಸಾಮಾನ್ಯ ಸೆ ಸಾಮಾನ್ಯ ಸಚಿವರು ಇದಾರ. ಯಾರೇ ಯಾರೇ ಕೂಡ ಒಂದು ಫೋನ್ ಮಾಡಿದ್ರು ಕೂಡ ಇಮಿಡಿಯೇಟ್ ಆಗಿ ಕಟ್ಟಂತ ಎಬ್ಸಿ ಮಾತಾಡ್ತಾರ. ಅವ್ರಿಗೆ ನಾವು ಮೂರ್ ನಾಲ್ಕು ಸರ್ತಿ ಇದ್ರ ಬಗ್ಗೆದಾಗ ತಿಳಿಸಿ ಹೇಳಿದೆವು. ಇವತ್ತೊಂದು ಸುಸಂದರ್ಭ ಅದ್ರ ಕಡೆದಾಗ ಬಂದದ. ಇದಕ್ಕೊಂದು ಒಂದು ಕೋಟಿ ರೂಪಾಯಿದ ಒಂದು ಬ್ರಿಡ್ಜ್ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಈ ಕೆಲಸ ಈ ಈ ಕೆಲಸ ಒಂದು ಈಗ ಇಮಿಡಿಯೇಟ್ ಒಂದ್ ತಿಂಗಳು ಎರಡು ತಿಂಗಳದಾಗ ಕೆಲಸ ಪ್ರಾರಂಭ ಆಗಪ್ಲೆ ಅವ್ರು ಟೆಂಡರ್ ಕರಿಲಾಕ ಹಚ್ತಾರ ಅಂತೇಳಿ ಒಂದು ಇಮಾಮಾಬಾದ್ ಎಲ್ಲ ಗ್ರಾಮಸ್ಥರಿಗೆ ಒಂದು ಆಶ್ವಾಸನೆ ಅದ. ಇದು ಇದು ಸಚಿವರಿಗೆ ಹೇಳೋದು ಲಾಸ್ಟ್.
ಮಾಡ್ತಾರೆ ಮಾಡ್ತಾರೆ.
ಇದ್ರ ನಂತರ ಮತ್ತೆ ಹೇಳಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅತಿ ಸರಳ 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 ಸಚಿವರು ಅಂದ್ರೆ ಇವ್ರು ಒಬ್ಬರೇ ಯಾರ ಕ್ಯಾಬಿನೆಟ್ದಾಗ ರಹೀಂ ಖಾನ್ ಸಾಹೇಬ್ರು. ಮತ್ತ ನಮ್ಮ ಊರಿಗೇನು ಇಡೀ ಸರ್ಕಾರನೇ ತಂದಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಮೂಮೆಂಟ್ದಾಗ.